ಅಸುರರು ಚಲನಚಿತ್ರ ಕಲ್ಯಾಣ ಕರ್ನಾಟಕದ ಯುವ ಪ್ರತಿಭೆಗಳು, ಉದಯೋನ್ಮುಖ ಪ್ರತಿಭೆಗಳು ಅಭಿನಯಿಸಿರುವಂತಹ ಚಿತ್ರ ನವೆಂಬರ್ 8ನೇ ತಾರೀಕಿಗೆ ರಾಜ್ಯದಾದ್ಯಂತ ಬಿಡುಗಡೆಗೊಳ್ಳಲು ಸಿದ್ಧವಾಗಿದೆ. ಇದರ ಟ್ರೇಲರ್ ಬಿಡುಗಡೆಗೊಂಡು ಲಕ್ಷಾಂತರ ಜನ ನೋಡಿ ಮೆಚ್ಚುಗೆಗೆ ಪಾತ್ರವಾಗಿದೆ. ರಾಜ್ ಬಹದ್ದೂರ್ ಫಿಲ್ಮ್ ಫ್ಯಾಕ್ಟರಿ ಬ್ಯಾನರ್ನಡಿ ನಿರ್ಮಾಣವಾಗಿರುವ ಅಸುರರು ಸಿನಿಮಾಕ್ಕೆ ಸುರೇಶ್ ಅರಸ್ ಸಂಕಲನ, ಸುಭಾಷ್ ಸಂಗೀತ, ನವೀನ್ ಸೂರ್ಯ ಛಾಯಾಗ್ರಹಣ ಒದಗಿಸಿದ್ದಾರೆ. ನೈಜ ಘಟನೆಯಾಧಾರಿತ ಅಸುರರು ಸಿನಿಮಾದಲ್ಲಿ ದರೋಡೆ ಕಥೆಯನ್ನು ವಿಭಿನ್ನವಾಗಿ ವಿವರಿಸಲಾಗಿದೆ. ಅಸುರರು ಚಿತ್ರಕ್ಕೆ ರಾಜ್ ಬಹದ್ದೂರ್ ಆ್ಯಕ್ಷನ್ ಕಟ್ ಹೇಳುವುದರ ಜೊತೆಗೆ ಪ್ರಮುಖ ಪಾತ್ರದಲ್ಲಿಯೂ ನಟಿಸಿದ್ದಾರೆ. ಅಲ್ಲದೆ ಚಿತ್ರದ ಹಾಡುಗಳಿಗೆ ಸಾಹಿತ್ಯವನ್ನು ಕೂಡ ಬರೆದಿದ್ದಾರೆ. ರಾಜ್ ಬಹದ್ದೂರ್ ಜೊತೆಯಲ್ಲಿ ರಾಹುಲ್ ಗಾಯಕ್ವಾಡ್, ತಮ್ಮಣ್ಣ, TK Tippanna, TS Mallikarjuna mimicry, Supreetha Raj ಮುಖ್ಯ ಭೂಮಿಕೆಯಲ್ಲಿ ವೀರಭದ್ರಿ ಹೊಸ್ಮನಿ ಬಳಗಾನೂರು, ಹಾಸ್ಯ ಪಾತ್ರದಲ್ಲಿ ಶ್ಯಾಮ್ ಖಾನಾಪೂರು ತಾರಾ ಬಳಗದಲ್ಲಿ ಇದ್ದಾರೆ. ಅಸುರರು ಚಿತ್ರತಂಡ ಸಿಂಧನೂರು, ಬಳಗಾನೂರು, ಮಸ್ಕಿ, ಲಿಂಗಸಗೂರು, ಆಯನೂರು, ಅಮರೇಶ್ವರ ಮುಂತಾದ ಗ್ರಾಮ ಗ್ರಾಮಗಳಿಗೆ, ತಾಲೂಕು ತಾಲೂಕುಗಳಿಗೆ, ಜಿಲ್ಲೆ ಜಿಲ್ಲೆಗಳಿಗೆ ತೆರಳಿ ಜನನಿಬಿಡ ಪ್ರದೇಶಗಳಲ್ಲಿ ಜನರನ್ನು ಆತ್ಮೀಯವಾಗಿ ಸಂಪರ್ಕಿಸಿ ಈ ಚಿತ್ರವನ್ನು ನೋಡಿ ಆಶೀರ್ವದಿಸಿ ಎಂದು ಹಗಲಿರುಳು ಬಿಸಿಲು ಮಳೆಗಳೆನ್ನದೆ ಓಡಾಡಿ ಭರ್ಜರಿ ಪ್ರಚಾರ ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ, ಅದರಲ್ಲೂ ರಾಯಚೂರು ಭಾಗದ ಹಲವು ಪ್ರತಿಭೆಗಳು ಅಭಿನಯಿಸಿರುವ ಚಿತ್ರ ಇದಾಗಿರುವುದರಿಂದ ಅಭಿಮಾನಿಗಳು ಬಿಡುಗಡೆಗಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ನಮ್ಮ ಭಾಗದ ಪ್ರತಿಭೆಗಳ ಚಿತ್ರವನ್ನು ನೋಡಿ ಹರಸಿದರೆ ಆ ಪ್ರತಿಭೆಗಳು ಬೆಳೆದಂತೆ ನಮ್ಮ ಊರು, ಜಿಲ್ಲೆಯ ಹೆಸರುಗಳು ಜಗದಗಲ ಪಸರಿಸಲು ಸಾಧ್ಯವಾಗುತ್ತದೆ. ಅಭಿಮಾನಿ ದೇವರುಗಳ ಆಶೀರ್ವಾದ ನಮ್ಮ ಮೇಲಿರಲೆಂದು ಚಿತ್ರತಂಡ ಬಲು ಪ್ರಯಾಸಪಟ್ಟು ಪ್ರಚಾರ ಮಾಡುತ್ತಿದೆ. ನೀವು ಚಿತ್ರಮಂದಿರಕ್ಕೆ ಹೋಗಿ ಚಿತ್ರ ನೋಡಿದರೆ ಅವರ ಪರಿಶ್ರಮಕ್ಕೆ ಫಲ ಸಿಕ್ಕಂತಾಗುತ್ತದೆ.
ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ ಟ್ರೈಲರ್. ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕದ ಯುವ ಪ್ರತಿಭೆಗಳು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಈ ಮೂವಿನ ಮಾಡಿದ್ದಾರೆ. ಎಲ್ಲರೂ ಆಶೀರ್ವದಿಸಿ. ನವೆಂಬರ್ 8ನೇ ತಾರೀಕು ಇಡೀ ರಾಜ್ಯಾದ್ಯಂತ ರಿಲೀಸಿಂಗ್ ಇದೆ. ಎಲ್ಲಾ ಪ್ರೇಕ್ಷಕರು ನೋಡಿಬಿಟ್ಟು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.
All the best.